ಕಾಟನ್ನಲ್ಲಿ ನಿಮಗೆ ನ್ಯೂ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸಲ್ಲಿ ಹೋಗಬೇಕಾಗಿದೆ, ಅವೈಲೇಬಲ್ ಇದಾವೆ. ಅದು ಸ್ಪೆಷಲಿ ಫಾರ್ ಸೌತ್ ಕಸ್ಟಮರ್ಗೆ, ಯಾರು ಸೌತಿಂದ ಬರ್ತಾ ಇದ್ದಾರೆ, ಕಾಟನ್ ಬೇಸ್ ಮೇಲೆ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಯಾರಿಗೆ ಅಜಿತ್ ಝೋನ್ದು ಬಾಯ್ಲಿ ಬಾಯಿ ಮಾಡಬೇಕಾಗಿದೆ. ಕಾನ್ಸೆಪ್ಟಲ್ಲಿ ವೆರೈಟಿ ಅವೈಲೇಬಲ್ ಇದ್ದಾವೆ. ನೆಕ್ಕಲ್ಲಿ ರೌಂಡ್ ಪ್ಯಾಕಲ್ಲಿ ಕಾನ್ಸೆಪ್ಟ್ ನೋಡಿ, ಬರೀ ಡಿಸೈನ್ಸ್ಗಳು ನೋಡಿ, ಅಷ್ಟೊಂದು ಡಿಸೈನ್ಸ್ ನಿಮಗೆ ಚಿಕನ್ ಕಾರಿ, ಲಖನವಿ ಯಾವ ಥರ ಕಾನ್ಸೆಪ್ಟ್ ಬೇಕಾಗಿದೆ. ಸಮ್ಮರ್ ಸೀಸನ್ನಲ್ಲಿ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ, ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಕಾಟನ್ ಬೇಸ್ ಮೇಲೆ ಯಾವ ಕಾಟನ್ ಮೇಲೆ ಹೋಗಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾತ್ Ajit Zone ಪ್ರೈವೇಟ್ ಲಿಮಿಟೆಡ್ನಿಂದ. ಇವತ್ತು ನೋಡ್ತಾ ಇದ್ದೀರಾ, ಸಮ್ಮರ್ ಸೀಸನ್ ಬಂದುಬಿಟ್ಟಿದೆ. ಸಮ್ಮರ್ ಸೀಸನಲ್ಲಿ ಕಾಟನ್ ಡ್ರೆಸ್ ಮಟೀರಿಯಲ್ದು ತುಂಬ ಹೆವಿ ಡಿಮಾಂಡಿಂದ ನಡೀತಾ ಇದ್ದಾವೆ. ಬಟ್ ಕಾನ್ಸೆಪ್ಟ್ಗಳು ನೀವು ನೋಡ್ತೀರಾ, ಕಾಟನಲ್ಲಿ ನಿಮಗೆ ಪಾರ್ಟಿ ವೇರ್ ಸೂಟ್ ಬೇಕಾಗಿದೆ, ಆ ಥರ ಥರ್ಡ್ ವರ್ಕಲ್ಲಿ ಆ ಥರ ಕಾನ್ಸೆಪ್ಟ್ ಕಾಟನ್ ಬೇಸ್ ಮೇಲೆ ನ್ಯೂ ನ್ಯೂ ಡಿಸೈನ್ ಹೊಸ ಕಾನ್ಸೆಪ್ಟಲ್ಲಿ ಬೇಜಾನಾಗೆ ಬಂದುಬಿಟ್ಟಿದೆ. ಆ ಥರ ಕಾನ್ಸೆಪ್ಟ್ ಮೇಲೆ ನಿಮಗೆ ಕಾಟನ್ ಬೇಸ್ ಮೇಲೆ ಯುನಿಕ್ ಡಿಸೈನ್ ಯುನಿಕ್ ಕಾನ್ಸೆಪ್ಟಲ್ಲಿ ಎಷ್ಟು ಪ್ಯಾಟರ್ನ್ ಬೇಕಾಗಿದೆ ಅಷ್ಟು ಪ್ಯಾಟರ್ನ್ ನಿಮಗೆ ಅವೈಲೇಬಲ್ ಆಗಿ ಸಿಗ್ಬಿಡುತ್ತೆ. ಯಾಕೆ ಕಾಟನ್ನಲ್ಲಿ ನಿಮಗೆ ಪಾರ್ಟಿ ವೇರ್ ಬೇಕಾಗಿದೆ, ಇಲ್ಲಾಂದರೆ ರೆಗ್ಯುಲರ್ ವೇರ್ ಬೇಕಾಗಿದೆ, ಎಲ್ಲ ಕಾನ್ಸೆಪ್ಟ್ ಇವಾಗ ರೆಡಿ ಆಗಿದೆ. ನೀವು ನೋಡ್ತಾ ಇದ್ದೀರಾ all third work concept, new new ಕಾನ್ಸೆಪ್ಟಲ್ಲಿ colour chart wise dark chart, light chart, dusty chart, ಯಾವ ಕಲರ್ ಚಾರ್ಟ್ ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ ಅಷ್ಟೊಂದು ಪ್ಯಾಟರ್ನ್ ಬರೀ ಪ್ಯೂರ್ ಕಾಟನ್ ಬೇಸ್ ಮೇಲೆ ನೋಡಿ. ಪ್ಯೂರ್ ಕಾಟನ್ ಬೇಸ್ ಮೇಲೆ ಬೀಟ್ಸ್ ವರ್ಕ್ದು ಕಾನ್ಸೆಪ್ಟ್ ಇರೋದು, ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಕಾಟನ್ ಬೇಸ್ ಮೇಲೆ ಹೋಗಬೇಕಾಗಿದೆ. ಮಲ್ ಕಾಟನ್, ಜಾಮ್ ಕಾಟನ್ ಮತ್ತು ಕಾಟನ್ನಲ್ಲಿ ವೆರೈಟಿ ನೋಡಿ, ಯುನಿಕ್ ಯುನಿಕ್ ಡಿಸೈನ್ಸ್ ನೋಡಿ, ಅಷ್ಟೊಂದು ಪ್ರಿಂಟ್ ಮಲ್ಟಿಪಲ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿ ಎಷ್ಟು ಬೇಕಾಗಿದೆ ಅಷ್ಟು ಕಾನ್ಸೆಪ್ಟಲ್ಲಿ ವೆರೈಟಿ ಅವೈಲೇಬಲ್ ಇದ್ದಾವೆ. ನೆಕ್ಕಲ್ಲಿ ರೌಂಡ್ ಪ್ಯಾಕಲ್ಲಿ ಕಾನ್ಸೆಪ್ಟ್ ನೋಡಿ, ಬರೀ ಡಿಸೈನ್ಸ್ಗಳು ನೋಡಿ, ಅಷ್ಟೊಂದು ಡಿಸೈನ್ಸ್ ನಿಮಗೆ ಚಿಕನ್ ಕಾರಿ, ಲಖನವಿ ಯಾವ ಥರ ಕಾನ್ಸೆಪ್ಟ್ ಬೇಕಾಗಿದೆ. ಕಾಟನ್ನಲ್ಲಿ ನಿಮಗೆ ಜರ್ಕನ್ ಕಾನ್ಸೆಪ್ಟಲ್ಲಿ ಬೈ ಮಾಡಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಕಾಟನ್ ಬೇಸ್ ಮೇಲೆ ನಿಮಗೆ ಆ ಥರ ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ, ಅದನ್ನು ಕೂಡ ಅವೈಲೇಬಲ್ ಇದ್ದಾವೆ. ಮತ್ತು ಪ್ಯೂರ್ ಬೇಸ್ ಮೇಲೆ ದುಪಟ್ಟ, ಪ್ಯೂರ್ ಕಾಟನ್ದು ಆ ಥರ ಕ್ಯಾಮ್ರಿಕ್ ಕಾಟನಲ್ಲಿ ಡಿಸೈನ್ಸ್ಗಳು ನಿಮಗೆ ಅರೌಂಡ್ 250+ ಡಿಸೈನ್ಸ್ಗಳು ಸಿಗ್ತಾ ಇದ್ದಾವೆ. ಇನ್ನೂ ಒಂದು ಹೋಲಿ ಹಬ್ಬದ್ದು ಎಲ್ಲರಿಗೂ ಶುಭಾಶಯಗಳು. ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ರೆಗ್ಯುಲರ್ ಸೇಲ್ ಮಾಡೋರು ಬೇಸಸ್ ಮೇಲೆ ಏನು ಪ್ಯಾಟರ್ನ್ ಏನು ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ, ಅಜಿತ್ ಝೋನಲ್ಲಿ ಏನೇನು ವೆರೈಟಿ ಇದ್ದಾವೆ, ಏನೇನು ಕಾನ್ಸೆಪ್ಟ್ ಇದ್ದಾವೆ, ಅದು ಎಲ್ಲ ಕಾನ್ಸೆಪ್ಟಲ್ಲಿ ನೋಡ್ತಾ ಇದ್ದೀರಾ ನೀವು. ಅದು ಪೂರ್ತಿ ಸಾಡಿ ಸೆಕ್ಷನಲ್ಲಿ ಕಾನ್ಸೆಪ್ಟ್ ಇರೋದು. ಸಾಡಿ ಸೆಕ್ಷನಲ್ಲಿ ನಮ್ಮ ಹತ್ರ ರೆಗ್ಯುಲರ್ 100 ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗಿಬಿಟ್ಟು ಅಪ್ ಟು ನಿಮಗೆ ಎಷ್ಟು ಥೌಸಂಡ್ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಆ ಥರ ಪಾರ್ಟಿ ವೇರ್ ಸೂಟಲ್ಲಿ ಯಾರಿಗೆ ಡಿಮಾಂಡ್ ಇದ್ದಾವೆ ಅವೈಲೇಬಲ್ ಇದ್ದಾವೆ. ನಿಮಗೆ ಕಾಟನ್ ಬೇಸ್ ಮೇಲೆ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಬಂದಿದೆ ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ಪ್ಯೂರ್ ಕಾಟನ್ ಬೇಸ್ ಸಮ್ಮರ್ ಸೀಸನ್ನಲ್ಲಿ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಕಾಟನ್ ಬೇಸ್ ಮೇಲೆ ಯಾವ ಕಾಟನ್ ಮೇಲೆ ಹೋಗಬೇಕಾಗಿದೆ, ಓನ್ಲಿ 110 ರೂಪಾಯಿಂದ ಕಾನ್ಸೆಪ್ಟ್ ಕಾಟನ್ ಬೇಸ್ ಮೇಲೆ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ಕಾಟನಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ಗಳು ಇವಾಗ ಅದು ನೀವು ನೋಡ್ತಾ ಇದ್ದೋ ಆಲ್ ನ್ಯೂ ಡಿಸೈನ್ಸ್. ಅಜಿತ್ ಝೋನ್ದು ಒಂದು ಭಾಯ್ಲಿ ಕಾನ್ಸೆಪ್ಟಲ್ಲಿ ನಾನು ಲಾಂಚ್ ಮಾಡಿದ್ದೀನಿ. New new colour, new new ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ಅದು ಎಲ್ಲ ಇವಾಗ ಕಾಟನ್ ಬೇಸ್ ಮೇಲೆ ಡಿಸ್ಪ್ಯಾಚಿಂಗ್ ಆಗ್ತಾ ಇದ್ದಾವೆ. ಡಿಸೈನ್ಗಳು ನೀವು ನೋಡ್ತೀರಾ, ಕಾನ್ಸೆಪ್ಟ್ಗಳು ನೀವು ನೋಡ್ತೀರಾ, ಯುನಿಕ್ ಡಿಸೈನ್, ಯುನಿಕ್ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ 101% ಸೂರತ್ಗೆ ಬನ್ನಿ. ಯಾಕೆ ಐಡಿಯಾ ಆಗಬೇಕಾಗಿದೆ ನಿಮಗೆ. ಕಾಟನ್ನಲ್ಲಿ ನಿಮಗೆ ಯಾವ ಪ್ರಿಂಟ್ಸಲ್ಲಿ ಬೇಕಾಗಿದೆ, ಕಾಟನ್ನಲ್ಲಿ ನಿಮಗೆ ನ್ಯೂ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸಲ್ಲಿ ಹೋಗಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಅದು ಸ್ಪೆಷಲಿ ಫಾರ್ ಸೌತ್ ಕಸ್ಟಮರ್ಗೆ, ಯಾರು ಸೌತಿಂದ ಬರ್ತಾ ಇದ್ದಾರೆ ಕಾಟನ್ ಬೇಸ್ ಮೇಲೆ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಯಾರಿಗೆ ಅಜಿತ್ ಜೋನ್ದು ಬೈಲಿ ಬೈ ಮಾಡಬೇಕಾಗಿದೆ, 101% ಅಂಥ ಪ್ರಿಂಟ್ಸ್ಗಳು ನಿಮಗೆ ಎಲ್ಲಿ ಒಂದೇ ಜಾಗ ಅಲ್ಲಿ ಸಿಗತ್ತೆ ಅಜಿತ್ ಝೋನಲ್ಲಿ. ಯಾಕೆ ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ಆಪ್ಷನ್ ನಿಮಗೆ ಬೇಕಾಗಿದೆ. ಅರೌಂಡ್ 2000+ ಪ್ರಿಂಟ್ಸ್ಗಳು ಇದ್ದಾವೆ ನಮ್ಮ ಹತ್ರ ಅವೈಲೇಬಲ್ ಆಗಿ. ನಿಮಗೆ ರೆಗ್ಯುಲರ್ ಸಾರೀಸ್ಗಳು ಬೇಕಾಗಿದೆ 99 ರುಪೀಸಿಂದ ನಮ್ಮ ಹತ್ರ ಆ ಥರ ನೋಡಿ, ಆ ಥರ ಪ್ರಿಂಟ್ಸಲ್ಲಿ ಅವೈಲೇಬಲ್ ಸಿಗ್ಬಿಡ್ತಾ. ಅದು ರೆಗ್ಯುಲರ್ ನಿಮಗೆ 150 200 ರೂಪಾಯಲ್ಲಿ ಎವ್ರಿ ಕಡೆಯಿಂದ ಸೇಲ್ ಆಗ್ತಾ ಇದ್ದಾರೆ. ಮತ್ತು ಡಿಸೈನ್ಸ್ಗಳು ಪರ್ಟಿಕ್ಯುಲರ್ ಅಪ್ ಟು ನಿಮಗೆ ಯಾವ ಕಾನ್ಸೆಪ್ಟಲ್ಲಿ ಹೋಗಬೇಕಾಗಿದೆ, ಪಾರ್ಟಿ ವೇರ್ ಕಾನ್ಸೆಪ್ಟ್ ನೋಡಬೇಕಾಗಿದೆ, ಬಾಲಿವುಡ್ ಟೇಸ್ಟಲ್ಲಿ ಆ ಥರ ಪೀಸಸ್ ನೋಡಿ ಬರೀ ಯೂನಿಕ್ ಡಿಸೈನ್, ಯೂನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಆಲ್ ಓವರ್ ಜರ್ಕನ್ ವರ್ಕಲ್ಲಿ ಬಾಲಿವುಡ್ ಟೇಸ್ಟ್, ಯಾವ ಟೇಸ್ಟ್ ಬೇಕಾಗಿದೆ ನಿಮಗೆ ಎಲ್ಲ ಟೇಸ್ಟ್ ಅವೈಲೇಬಲ್ ಕೂಡ ಸಿಗುತ್ತೆ. ಅದು ಎಲ್ಲ ಹೋಲ್ಸೇಲಲ್ಲಿ ನಿಮಗೆ ಪರ್ಚೇಸಿಂಗ್ ಇದ್ದಾವೆ. 101% ಸೂರತ್ಗೆ ಬರ್ತಾ ಇದ್ದೀರಾ, ಅಜಿತ್ ಝೋನ್ಗೆ ವಿಸಿಟ್ ಮಾಡಿ. ಲುಕಿಂಗ್ ಟಚಿಂಗ್ ಅಜಿತ್ ಝೋನಲ್ಲಿ ಫ್ರೀ ಇದ್ದಾವೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಬರ್ಬೋದು. ಯಾರು ಸೂರತ್ಗೆ ಬರ್ತಾ ಇದ್ದೀರಾ ಬೈ ಟ್ರೈನ್, ಬೈ ಏರ್, ಇಲ್ಲಾಂದರೆ ಬೈ ಬಸ್, ಸೂರತಲ್ಲಿ ಅಜಿತ್ ಝೋನ್ದು ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದಾವೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ. ನಾನು ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.